Saraswati Prabha YouTube ಚಾನಲಿನ ಸುದ್ದಿ ಸಮಾಚಾರ ಸರಣಿಯ 20ನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿ, Saraswati Prabha ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಬೇಕಾಗಿ ಕೋರುತ್ತೇನೆ. ಇಂದಿನ ಸಂಚಿಕೆಯಲ್ಲಿ rippanapetaಯ gsb ಸಮಾಜದಲ್ಲಿ ನಡೆದ chudi ಪೂಜೆಯ ಮಾಹಿತಿ ಮಾಡಿಕೊಳ್ಳೋಣ ಬನ್ನಿ. ಕರ್ನಾಟಕದಲ್ಲಿ ಕರಾವಳಿ, ಮಲೆನಾಡು, ಬಯಲುಸೀಮೆ ಪ್ರದೇಶಗಳಿರುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಅದರಲ್ಲಿ shivamogg ಜಿಲ್ಲೆಯ ಹೊಸನಗರ ತಾಲೂಕನ್ನು ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಅದೇ ಹೊಸನಗರ ತಾಲೂಕಿನಲ್ಲಿ ಹೊಸನಗರ ಹಾಗೂ shivamogg ರಾಜ್ಯ ಹೆದ್ದಾರಿಯಲ್ಲಿರುವ ಒಂದು ಸುಂದರವಾದ ಚಿಕ್ಕ ಪಟ್ಟಣವೇ rippanapeta. ಈ ಊರಿಗೂ ಬ್ರಿಟಿಷ್ ಅಧಿಕಾರಿಗೂ ಏನು ಸಂಬಂಧ ಎನ್ನುವ ಪ್ರಶ್ನೆ ನಿಮಗಿದೆಯಲ್ಲವೇ? ಲಾರ್ಡ್ ರಿಪ್ಪನ್ ಎನ್ನುವ ಬ್ರಿಟಿಷ್ ಅಧಿಕಾರಿ 1886ರಿಂದ 88ರ ತನಕ ಅತ್ಯಲ್ಪ ಕಾಲದ ತನ್ನ ಅಧಿಕಾರಾವಧಿಯಲ್ಲಿ ಭಾರತದಲ್ಲಿದ್ದ ಬ್ರಿಟಿಷರ ಹಲವಾರು ದಮನಕಾರಿ ಕಾಯ್ದೆಗಳನ್ನು ರದ್ದುಪಡಿಸಿದ ಅಥವಾ ಹಿಂಪಡೆದನಂತೆ. ಈತನು ಈ rippanapetaಯ ಸುತ್ತಮುತ್ತಲಿನ ಬಹಳಷ್ಟು ಸರ್ಕಾರಿ ಜಾಗವನ್ನು ಗೋಮಾಳವನ್ನಾಗಿ ಪರಿವರ್ತಿಸಿದನಂತೆ. ಆದ್ದರಿಂದ ಇಲ್ಲಿನ ಜನರಿಗೆ ತುಂಬ ಉಪಕಾರವಾಯಿತಂತೆ. ಅದಕ್ಕೆ ಕೃತಜ್ಞತೆ ಸೂಚಕವಾಗಿ ಜನರೆಲ್ಲ ಸೇರಿ ಊರಿಗೆ ಈತನ ಹೆಸರನ್ನೇ ಇಟ್ಟರು ಅನ್ನುತ್ತಾರೆ. ಅಂದರೆ ಬ್ರಿಟಿಷ್ ಲಾರ್ಡ್ ರಿಪ್ಪನ್ ಕಾರಣದಿಂದ rippanapeta ಎನ್ನುವ ಹೆಸರು ಬಂದಿತಂತೆ. ಇಂದು ಈ ಊರು shivamogg ಜಿಲ್ಲೆಯ ಪ್ರಮುಖ ಪಟ್ಟಣವಾಗಿ ಬೆಳೆದಿದೆ. ನಗರ ಪ್ರದೇಶಗಳಲ್ಲಿ ದೊರಕುವ ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳು ಇಲ್ಲಿ ದೊರಕಲಾರಂಭಿಸಿವೆ. rippanapeta ಉಪ್ಪಿನಕಾಯಿ ತಯಾರಿಸುವ ಮಾವಿನ ಮಿಡಿಗಳು ವಿಪುಲವಾಗಿ ದೊರೆಯುವ ಊರು. ಇಲ್ಲಿ ಉಪ್ಪಿನಕಾಯಿಗೆ ಬೇಕಾದ ತಾಜಾ ದುಂಡಗಿನ ಮಿಡಿಗಳು, ಅಪ್ಪೆ ಮಿಡಿಗಳು ಹಾಗೂ ಜೀರಿಗೆ ಕರ್ಪೂರದ ಸುವಾಸನೆಯುಳ್ಳ ವೈಶಿಷ್ಟ್ಯಪೂರ್ಣ ಮಾವಿನ ಮಿಡಿಗಳು ದೊರಕುತ್ತವೆ. ಮಾವಿನ ಮಿಡಿಯ ಸೀಸನ್ನಲ್ಲಿ ಇಲ್ಲಿಗೆ ಪ್ರತಿ ದಿವಸ ನೂರಾರು ಜನ ವ್ಯಾಪಾರಿಗಳು ಬರುತ್ತಾರೆ. ವರ್ಷವೊಂದಕ್ಕೆ ಮಾವಿನ ಮಿಡಿಯ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತದೆ. rippanapetaಯಲ್ಲಿ ಸರ್ವಸಿದ್ಧಿ ವಿನಾಯಕ ದೇವಾಲಯವೂ ಇದೆ. ಈ ಊರಿನಲ್ಲಿ ನೂರಾರು ವರ್ಷಗಳಿಂದ gowda saraswata ಬ್ರಾಹ್ಮಣ ಸಮಾಜದವರು ವಾಸಿಸಿಕೊಂಡು ಬರುತ್ತಿದ್ದಾರೆ. ವ್ಯಾಪಾರ ಹಾಗೂ ಕೃಷಿ ಅವರ ಮೂಲವೃತ್ತಿ. ಅವರೆಲ್ಲರ ಸಂಘಟನೆಯ ಫಲವಾಗಿ gowda saraswata ಬ್ರಾಹ್ಮಣ ಸಮಾಜವು ಸಹ ಹಲವಾರು ದಶಕಗಳಿಂದ ಸಕ್ರಿಯವಾಗಿ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಬರುತ್ತಿದೆ.
ಸಮಾಜ ಬಾಂಧವರ ಸಮ್ಮಿಲನದೊಂದಿಗೆ ಹಬ್ಬ ಹರಿದಿನಗಳನ್ನು ಆಚರಿಸಿ ಯುವಜನರಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸುವುದು, ಸಮಾಜ ಬಾಂಧವರ ಪ್ರತಿಭಾ ಪ್ರಕಾಶನಕ್ಕೆ ಅವಕಾಶ ಒದಗಿಸುವುದು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸುವುದು, ಅಗತ್ಯವಿದ್ದವರ ವಿದ್ಯಾಭ್ಯಾಸಕ್ಕೆ ಹಣಕಾಸಿನ ನೆರವನ್ನು ನೀಡುವುದು, ಹೀಗೆ rippanapeta ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜವು ಸಮಾಜ ಬಾಂಧವರ ಸಂಘಟನೆ ಹಾಗೂ ಅಭಿವೃದ್ಧಿಗಾಗಿ ಹಲವಾರು ರೀತಿಯ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದೆ. ಎಲ್ಲ ಗೌಡ ಸಾರಸ್ವತ ಸುಮಂಗಲಿಯರಿಗೆ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸವಾಗಿದ್ದು, ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತದೊಂದಿಗೆ ಅವರು ಮಾಸಪೂರ್ಣ ಪ್ರತಿ ಶುಕ್ರವಾರ ಹಾಗೂ ರವಿವಾರ ಆಚರಿಸುವ chudi ಪೂಜನ ಪ್ರಕೃತಿ ಮಾತೆಯೊಂದಿಗೆ ಅವರನ್ನು ಪಾರಂಪರಿಕವಾಗಿ ಬಂಧಿಸಿಡುವ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಾ ಬರುತ್ತಿದೆ. ಅದರಂತೆ rippanapeta ಗೌಡ ಸಾರಸ್ವತದ ಸುಮಂಗಲಿಯರು ಸಹ ವಾರದ ರವಿವಾರ ಹಾಗೂ ಶುಕ್ರವಾರದಂದು ಗರಿಕೆ ಹೂ ಪತ್ರೆಗಳಿಂದ ತಾಜಾ chudi ಕಟ್ಟಿ chudi ಪೂಜೆಗೈದು ತುಳಸಿ ಮಾತೆಗೆ, ಸೂರ್ಯ, ಯಮ ಹಿರಿಯರಿಗೆ ವಂದಿಸುತ್ತಾರೆ. ಅದರೊಂದಿಗೆ ಕಳೆದ ವರ್ಷ ಗೌಡ ಸಾರಸ್ವತರ ಸಂಘಟನೆ ಪರಸ್ಪರ ಮಿಲನಕ್ಕೆ ಮತ್ತೊಂದು ಸ್ವರ್ಣ ಸಂಭ್ರಮವನ್ನು ಸಮಾಜದ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಮಠದ ಯತಿವರ್ಯರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಯವರು ಅನುಗ್ರಹಿಸಿದ್ದರೆಂದರೆ ತಪ್ಪಾಗಲಾರದು. 1475ರಲ್ಲಿ ಉಡುಪಿಯ ಶ್ರೀಕೃಷ್ಣನ ದಿವ್ಯ ಕೃಪೆಯಿಂದ ಘಟಿಸಿದ ಆಕಸ್ಮಿಕ ಘಟನೆಯ ಕಾರಣದಿಂದ ಸಂಸ್ಥಾಪಿತವಾದ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠವು ಸ್ಥಾಪನೆಯಾಗಿ ಇಂದಿಗೆ 550 ವರ್ಷಗಳು ತುಂಬಿವೆ. ಈ ಸಂಭ್ರಮದಲ್ಲಿ ಸಮಾಜದ ಪ್ರತಿಯೋರ್ವ ಸಮಾಜ ಬಾಂಧವರು ಪಾಲ್ಗೊಳ್ಳಬೇಕೆಂಬ ಸದುದ್ದೇಶ ಹೊಂದಿರುವ ಪೂಜ್ಯ ಸ್ವಾಮೀಜಿಯವರು ಶ್ರೀಮಠದ 550 ವರ್ಷಾಚರಣೆಯ ಸ್ಮರಣೆಗಾಗಿ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಜಪವನ್ನು ಜಪಿಸುವ ಮಹಾಸಂಕಲ್ಪಗೈದು ದೇಶಾದ್ಯಂತದ 120 ಕೇಂದ್ರ ಹಾಗೂ 80 ಉಪಕೇಂದ್ರಗಳಲ್ಲಿ 224ರ ರಾಮನವಮಿಯಿಂದ ನಿರಂತರವಾಗಿ ಎಲ್ಲೆಡೆಯೂ ಶ್ರೀ ರಾಮನಾಮ ತಾರಕ ಮಂತ್ರ ಜಪವು ನಡೆಯುತ್ತಾ ಬರುತ್ತಿದೆ. ಅದರಂತೆ rippanapeta ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ವತಿಯಿಂದ ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಆಶಯದಂತೆ 550 ದಿನಗಳ ಕಾಲ 550 ಕೋಟಿ ರಾಮನಾಮ ಜಪಪಠನ ಸಂಕಲ್ಪದಂತೆ ತಮ್ಮ ಗುರಿಯಾದ 1 ಕೋಟಿ ಶ್ರೀರಾಮನಾಮ ಜಪಪಠಣ ಪೂರೈಸಿ ಶ್ರೀರಾಮನಾಮ ತಾರಕ ಮಂತ್ರ ಪಠಣ ಕೋಟಿ ಸಂಭ್ರಮ ಹಾಗೂ ಸಮಾಜದ ಮಹಿಳಾ ಮಂಡಳಿಯವರಿಂದ ಶ್ರಾವಣ ಮಾಸದ ಸಾಮೂಹಿಕ chudi ಪೂಜನ ಕಾರ್ಯಕ್ರಮವನ್ನು ಇತ್ತೀಚೆಗೆ ಸಂಭ್ರಮ ಸಡಗರದೊಂದಿಗೆ ಆಚರಿಸಿದರು. ಮೊದಲಿಗೆ ಎಲ್ಲ ಸುಮಂಗಲಿಯರು ಸೇರಿ chudi ಪೂಜೆಯ ಸಂಕಲ್ಪಗೈದು ತುಳಸಿಗೆ ಐದೈದು ಬಾರಿ ನೀರನ್ನು ಹಾಕಿ, ಅರಶಿನ ಕುಂಕುಮ ಹಚ್ಚಿ, ತಮ್ಮ ತಮ್ಮ ಮನೆಗಳಿಂದ ತಂದ ಆಕರ್ಷಕವಾಗಿ ಕಟ್ಟಿಕೊಂಡು ಬಂದ ಚೂಡಿಗಳನ್ನು ತುಳಸಿ ಮಾತೆಗೆ ಅರ್ಪಿಸಿದರು. ನಂತರ ಹೂಮಾಲೆಗಳಿಂದ ತುಳಸಿ ಮಾತೆಯನ್ನು ಅಲಂಕರಿಸಿದರು.
ತೆಂಗಿನಕಾಯಿ ಒಡೆದು ಬಾಳೆಹಣ್ಣು ಮನೆಯಿಂದ ಮಾಡಿಕೊಂಡು ತಂದ ಭಕ್ಷ್ಯದೊಂದಿಗೆ ಅದನ್ನು ಶ್ರೀ ತುಳಸಿ ಮಾತೆಗೆ ನೈವೇದ್ಯ ಮಾಡಲಾಯಿತು. ಮಂಗಳಾರತಿಗೈದು ಎಲ್ಲ ಸುಮಂಗಲಿಯರು ಭಕ್ತಿ ಗೌರವದಿಂದ ಸ್ವೀಕರಿಸಿದರು ಹಾಗೂ ತುಳಸಿ ಮಾತೆಗೆ ಪ್ರದಕ್ಷಿಣೆಗೈಯುತ್ತಾ ಕುಟುಂಬದ ಸರ್ವರ ಆಯಸ್ಸು, ವೃತ್ತಿ, ವ್ಯಾಪಾರ ಹಾಗೂ ಆರೋಗ್ಯ ವೃದ್ಧಿಗಾಗಿ ಸೂರ್ಯ, ಶನಿ, ಯಮರಿಗೆ ಅಕ್ಷತೆ ಅರ್ಪಿಸಿ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಂಡರು. ನಂತರ ಮಹಿಳೆಯರು ಪರಸ್ಪರ chudi ವಿನಿಮಯ ಮಾಡಿಕೊಂಡು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. gsb ಸಮಾಜದ ಅಧ್ಯಕ್ಷ ಗಣೇಶನ್ ಕಾಮತ್ರವರು ಮಠದ ಪರಂಪರೆ ಈ ಎಲ್ಲ ವಿಚಾರಗಳನ್ನು ಪ್ರಸ್ತಾಪಿಸಿ ಸವಿಸ್ತಾರವಾಗಿ ಸಮಾಜದ ಇಂದಿನ ಯುವ ಪೀಳಿಗೆಯವರಿಗೆ ಪರಿಚಯಿಸಿದರು. MR Bhat ಇವರ ನೇತೃತ್ವದಲ್ಲಿ shrirama taraka manthra ಪಠಣ ಕಾರ್ಯಕ್ರಮ ನಡೆಯಿತು. ಕೊನೆಗೆ ಮಹಾಮಂಗಳಾರತಿಗೈದು ತೀರ್ಥ ಪ್ರಸಾದ ವಿತರಿಸಲಾಯಿತು.
ಮುಂದಿನ ಬಾಳಿನ ದಾರಿಯ ತೋರಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಮುಂದಿನ ಬಾಳಿನ ದಾರಿಯ ತೋರಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಮುಂದಿನ ಸಂಸಾರ ನೆನೆಸಿ, ಎಂದೆಂದೂ ಇರಲು ಹರಸಮ್ಮ ತುಳಸಿ, ಎಂದೆಂದೂ ಇರಲು ಹರಸಮ್ಮ ತುಳಸಿ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ.
ಈ ಸಂದರ್ಭದಲ್ಲಿ gsb ಸಮಾಜದ ಮುಖಂಡರಾದ ಜೆ ರಾಧಾಕೃಷ್ಣ, ಹರೀಶ್ ಶಂಕರ್ ಶರಾಫ್, ಹರೀಶ್ ಪ್ರಭು, ಉಪೇಂದ್ರ ಬಾಳಿಗ, ರಾಧಿಕಾ ನಾಯಕ್, ಯಶೋಧಾ ಶೆಣೈ, ಸಂಧ್ಯಾ ಕಾಮತ್ ಇನ್ನಿತರ ಸಮಾಜ ಬಾಂಧವರು ಹಾಜರಿದ್ದರು. ಇಲ್ಲಿಗೆ Saraswati Prabha ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಗಿಯಿತು. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.